ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ಈ ಮಂಗಳೂರಿನಿಂದ ಬೇರೆ ಕಡೆಗೆ ಎಲ್ಲ ಹೋಗಿ ಸೆಟ್ಲಾಗಿರ್ತಾರಲ್ವ, ಅವ್ರದ್ದೊಂದು ಸಮಸ್ಯೆ ಅಂತ ಗೊತ್ತಾ? ಈ ಮೀನು ತಿನ್ನೋರು ಮೇಯ್ನಾಗಿ ಅವರು ಊರಿಗೆಲ್ಲ ಫೋನ್ ಮಾಡ್ತಾರೆ, ರಿಲೇಟಿವ್ಸ್ ಹತ್ರ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡ್ತಾ ಎಂಥ ಪದಾರ್ಥ ಅಂತ ಕೇಳಿದಾಗ ಅವ್ರು ರಾಗವಾಗಿ ಇವತ್ತು ಅಂಜಲ್ ಫ್ರೈ, ಇವತ್ತು ಡೆಂಜಿ ಫ್ರೈ, ಏನು ಫ್ರಾನ್ಸ್ ಗೀ ರೋಸ್ಟು, ಬಂಗುಡೆ ಪುಳಿ ಮುಂಚಿ, ಈ ಥರ ಎಲ್ಲ ಹೇಳಿದಾಗ ನಮಗೆ ಎಲ್ಲ ಹೇಗೆ ಆಗಬೇಕು ಹೇಳಿ. ಅದಕ್ಕೆ ನಾನಿವತ್ತು ಮೈಸೂರು ಮಾರ್ಕೆಟಿಗೆ ಹೋಗಿದ್ದೆ. ನಮಗೂ ಅಲ್ಲಿ ಸ್ವಲ್ಪ ಇದ್ದಿದ್ರಲ್ಲಿ ಅಲ್ಪ ಸ್ವಲ್ಪ ಫ್ರೆಶ್ ಆಗಿ ಸಿಗ್ತದೆ ಮೀನು, ಪರವಾಗಿಲ್ಲ. ಹಾಗೆ ನಾನು ಅಲ್ಲಿಂದ ಕೊಳ್ಳತರು ಅಂತ ಅಂತೀವಿ ನಾವು, ನೀವೆಲ್ಲ ಹೇಗಂತೀರೋ ಗೊತ್ತಿಲ್ಲ, ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಂತಾರೆ. ಇದು ನಂಗು, ಹಸಿ ನಂಗು ತುಂಬ ಟೇಸ್ಟ್ ಆಗಿರುತ್ತೆ. ಇದು ಕಲ್ಲೂರು, ಕೊಡ್ಡಾಯಿ ಕಳ್ಳೂರು ಅಂತ ಎಲ್ಲ ಅಂತಾರೆ. ಇದು ಕೊಳ್ಳತರು, ನಾವು ಕೊಳ್ಳತರು ಅಂತ ಅಂತೀವಿ. ಸಿಲ್ವರ್ ಫಿಶ್ ಥರನೇ ಇರ್ತದೆ, ಸಖತ್ ಟೇಸ್ಟ್ ಇರ್ತದೆ. ಹಾಗೆಯೇ ತರುಬೂತಾಯಿ, ತರುಬೂತಾಯಿ ಅಂದರೆ ಸಣ್ಣ ಬೂತಾಯಿ ಮೀನು, ತುಂಬ ಟೇಸ್ಟು ಮತ್ತು ಕ್ಲೀನ್ ಮಾಡೋದು ಮಾತ್ರ ಅಷ್ಟೇ ಕಷ್ಟ ಇದೆ. ನಾನು ಮನೆಗೆ ತಗೊಂಬಂದೆ ಕ್ಲೀನ್ ಮಾಡೋದಕ್ಕೆ, ಯಾಕೆ ಗೊತ್ತಾ, ಅದ್ರ ತಲೆ ಎಲ್ಲ ನಮ್ಮ ಕೋಳಿಗಳಿಗೆಲ್ಲ ಹಾಕಿದರೆ ಚೆನ್ನಾಗಿ ತಿಂತವೆ. ಇದು ಇವತ್ತು ಈಗ ಒಂದು ಅಡಿಗೆ ಮಾಡ್ತೀನಿ, ಯಾವುದು ಗೊತ್ತಾ, ಕೊಳ್ಳತರು ಮೀನಿನ ಸಾರು ಮಾಡ್ತೀನಿ. ಈ ಮೀನನ್ನು ಆ್ಯಕ್ಚುಲಿ ಒಣಗಿಸಿನೂ ನಾವು ಉಪಯೋಗಿಸ್ತೀವಿ, ಅದು ತುಂಬ ಟೇಸ್ಟಿ ಇರ್ತದೆ. ಅದನ್ನು ಹುರಿದು ಚಟ್ನಿ ಥರ ಮಾಡ್ಕೋಬೋದು, ಸಾರು ಮಾಡ್ಕೋಬೋದು, ಒಣ ಮೀನಿನ ಸಾರು ಅಷ್ಟೇ ತುಂಬ ಚೆನ್ನಾಗಿರ್ತದೆ. ನಾನು ಮಸಾಲೆಗೆ ಅಂತ ಗೊತ್ತಾ, ಬ್ಯಾಡಗಿ ಮೆಣಸಿನಕಾಯಿ ತಗೊಂಡಿದ್ದೀನಿ, ಒಂದು ಹತ್ತು ಹದಿನೈದು ತಗೊಂಡಿದ್ದೀನಿ. ಕಲರ್ ಬೇಕು ಇದಕ್ಕೆ. ಹಾಗೆಯೇ ಒಂದು ಎರಡರಿಂದ ಎರಡೂವರೆ ಚಮಚ ಸಾಕು ಕೊತ್ತಂಬರಿ. ನಾನು ತಗೊಂಡಿರೋದು ಮೀನು ಅರ್ಧ ಕೆ ಜಿ. ಆಮೇಲೆ ಇದು ಮೆಣಸು ಒಂದು ಒಂದು ಚಮಚದಷ್ಟು, ಆಮೇಲೆ ಜೀರಿಗೆ ಒಂದು ಚಮಚ, ಹಾಗೆ ಇದು ಓಮ, ಓಮ ಒಂದು ಕಾಲು ಚಮಚ ಸಾಕು. ಓಮ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಅಂದ್ಕೊಂಡು ಮೆಂತ್ಯ ಮೀನಿಗೆ ಹಾಕಲೇಬೇಕು, ಅದೊಂದು ಹತ್ತು ಹದಿನೈದು ಕಾಳು. ಆಮೇಲೆ ತೆಂಗಿನಕಾಯಿ ತುರಿ ಒಂದು ಕಪ್ಪು, ಜಾಸ್ತಿ ಬೇಡ ತೆಂಗಿನಕಾಯಿ, ಇಷ್ಟೇ ಸಾಕು. ಫಸ್ಟಿಗೆ ಲೋ ಫ್ಲೇಮಲ್ಲಿ ಮೆಣಸಿನಕಾಯಿನ ಚೆನ್ನಾಗಿ ಹುರಿಬೇಕು. ಅದು ಹುರಿಯೋದ್ರಲ್ಲೇ ಇರೋದು ಸಾರು ಟೇಸ್ಟು. ತುಂಬ ಹುರಿ ಜಾಸ್ತಿ ಇಟ್ಟು ಹುರಿಬಾರ್ದು, ನಿಧಾನಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಹುರಿತಾ ಆಮೇಲೆ ಅದಕ್ಕೆ ಈ ಕೊತ್ತಂಬರಿನ ಆ್ಯಡ್ ಮಾಡಬೇಕು. ಕೊತ್ತಂಬರಿ ಮತ್ತು ಮೆಣಸು ಎಲ್ಲ ಒಟ್ಟಿಗೆ ಆ್ಯಡ್ ಮಾಡಿಕೊಂಡು ಬರಬೇಕು. ಅದೆಲ್ಲ ಒಟ್ಟಿಗೆ ಫ್ರೈ ಆಗ್ತಾ ಒಂದು ಒಳ್ಳೆ ಘಮ ಕೊಡ್ತದೆ. ನಾವು ಈ ಬ್ಯಾಡಗಿ ಮೆಣಸಿನಕಾಯಲ್ಲಿ ಕಲರ್ ಹೆಂಗೆ ಬರುತ್ತೆ ಅಂತಂದರೆ ಅಷ್ಟು ಒಂದು ಅದರ ಕಲರೇ ಚೆಂದ. ಎಲ್ಲ ಸಾಮಾನು ಮೆಂತ್ಯ Ooma ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಹುರ್ಕೋಬೇಕು ಮಾತ್ರ, ಉರಿ ಯಾವತ್ತೂ ಜಾಸ್ತಿ ಇಡಲೇಬಾರ್ದು. ಮಂಗಳೂರಿನವ್ರು ಎಲ್ಲಾದರೂ ಹೊರಗಡೆ ಇದ್ದರೆ ನೀವು ಎಲ್ಲಿ ಅವರು ಅಂತ ಯಾರಾದರೂ ಗುರುತು ಹಿಡಿದು ಕೇಳಿದಾಗ ನಾವು ಮಂಗಳೂರು ದಕ್ಷಿಣ ಕನ್ನಡ ಅಂತಂದರೆ ಫಸ್ಟ್ ಅವರು ತಲೆಯಲ್ಲಿ ಬರೋದು, ಓ ನಿಮ್ಮ ಕಡೆ ಮೀನು ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ, ನಿಮ್ಮ ಕಡೆ ನೀರು ದೋಸೆ ಇದೆ. ಹಾಗೆ ನಮ್ಮ ದಕ್ಷಿಣ ಕನ್ನಡದ ಆಹಾರವನ್ನು ತುಂಬ ಜನ ಇಷ್ಟಪಡ್ತಾರೆ, ಯಾವುದೋ ಈ ಮೀನಿನ ಖಾದ್ಯಗಳನ್ನೆಲ್ಲ. ಸೊ ಇದೆಲ್ಲ ಹುರಿದು ಆಯಿತು, ತಣ್ಣಗಾಗಲಿ ಒಂದು ಐದು ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕು. ಸ್ಟವ್ ಆಫ್ ಮಾಡಿದ ನಂತರ ಜೀರಿಗೆನ ಹಾಕಬೇಕು. ಜೀರಿಗೆನ ತುಂಬ ಹುರಿಯುವಾಗಿಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗುತ್ತೆ ಆ ಬೆಚ್ಚಗಿದ್ದಲ್ಲೇ.
ಹುರಿಬಾರ್ದು ಜೀರಿಗೆನ. ಈ ಥರ ಮಾಡಿ ಎಲ್ಲ ತಣ್ಣಗಾಗಕ್ಕೆ ಬಿಟ್ಟ ಮೇಲೆ ಮಿಕ್ಸಿಗೆ ರುಬ್ಕೋಬೇಕು. ನಾವು ರುಬ್ಕೊಳ್ಳೋದಕ್ಕೂ ಫಸ್ಟಿಗೆ ನಾವು ನೀರು ಹಾಕಿ ರುಬ್ಬಬಾರ್ದು, ಇದನ್ನು ನೈಸ್ ಪೌಡ್ರು ಮಾಡ್ಕೋಬೇಕು ಮಿಕ್ಸಿಯಲ್ಲಿ. ಏಕ್ದಮ್ ನೀರು ಹಾಕ್ಬಿಟ್ರೆ ಆ ಕೊತ್ತಂಬರಿ ಎಲ್ಲ ಅಷ್ಟು ನೈಸ್ ಆಗೋದಿಲ್ಲ. ಪೌಡ್ರು ಮಾಡ್ಕೊಂಡ್ಮೇಲೆ ನೀರು ಹಾಕಿ ರುಬ್ಕೊಂಡ್ರೆ ನೋಡಿ ಈ ಥರ ನೈಸ್ ಒಂದು ಪೇಸ್ಟ್ ಆಗುತ್ತೆ. ಮೀನು ಸಾರಿಗೆ ಮಾತ್ರ ತುಂಬ ನೈಸ್ ಆಗಿರಬೇಕು. ನಂತರ ಇದಕ್ಕೆ ಎಲ್ಲ ನೈಸ್ ಆದಮೇಲೆ ಬೆಳ್ಳುಳ್ಳಿ ಮತ್ತು ನಾನು ಒಂದು ಕಂಡೆ ನೀರುಳ್ಳಿ ತಗೊಂಡಿದ್ದೀನಿ, ಅರ್ಧ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಅರ್ಧನ ಕಟ್ ಮಾಡಿ ಅದನ್ನು ಸೇರಿಸ್ಕೋತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿನೆಲ್ಲ ಮಸಾಲೆಗೆ ಮೊದಲೇ ಹಾಕಿ ರುಬ್ಬಬಾರ್ದು ಅಂತ ಅಂತಾರೆ, ಅದು ಅದರ ಫ್ಲೇವರ್ ಹೋಗುತ್ತೆ ಅಂತಲೇ ಏನೋ ಗೊತ್ತಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಅರಿಶಿನ ಪುಡಿ ಹಾಕಲೇಬೇಕು ಮೀನಿಗೆ. ಅದು ನಾನಿದು ನಾನೇ ಮಾಡ್ಕೊಂಡಿರುವಂಥ ಅರಿಶಿನ ಪುಡಿ. ನಮ್ಮ ಮನೇಲಿ ಗಿಡ ಹಾಕಿದ್ವಿ, ಅದರಲ್ಲಿ ಅರಿಶಿನ ಕೊಂಬು ಸಿಕ್ಕಿತ್ತು, ಅದನ್ನು ನಾನೇ ಪುಡಿ ಮಾಡ್ಕೊಂಡಿದ್ದೆ. ನಂತರ ನೋಡಿ ಇದೊಂದು ಕಾಯಿ ತುರಿ, ಕಾಯಿ ತುರಿನೂ ಆಮೇಲೆ ಹಾಕ್ಕೋಬೇಕು. ಇದೆಲ್ಲ ಮಸಾಲೆ ಫಸ್ಟುದು ಖಾರ ಎಲ್ಲ ನೈಸ್ ಆದಮೇಲೆ ಕಾಯಿ ತುರಿ ಹಾಕ್ಕೊಂಡು ರುಬ್ಕೊಂಡ್ರೆ ಎಂಥ ಕಲರ್ ಬರುತ್ತೆ ನೋಡಿ. ಕಡೆಯದಾಗಿ ಇನ್ನೇನು ಎಲ್ಲ ನೈಸ್ ಆಯಿತು ಅಂತಂದಾಗ ಒಂದೇ ಒಂದು ಟೊಮೆಟೊ ಮತ್ತು ಒಂದು ಇಂಚಿನಷ್ಟು ಶುಂಠಿ ಸಣ್ಣದಾಗಿ ಹೆಚ್ಕೊಂಡಿರ್ತೀವಿ. ನಾನು ಶುಂಠಿನ ಒಗ್ಗರಣೆಗೂ ಹಾಕೋಬೋದು, ರುಬ್ಬಕ್ಕೂ ಹಾಕೋಬೋದು, ಅದು ನಿಮ್ಮ ಆಪ್ಷನ್ನು. ಒಗ್ಗರಣೆಗೆ ಹಾಕ್ಕೊಂಡ್ರೆ ಅದೊಂಥರ ಟೇಸ್ಟ್ ಬೇರೆ ಇರುತ್ತೆ. ಅದನ್ನು ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಜಾಸ್ತಿ ನೈಸ್ ರುಬ್ಬುವಂಗಿಲ್ಲ, ಒಂದೇ ಸುತ್ತು ಡರ್ರ ಅಂತ ಮಾಡಿದರೆ ಸಾಕು. ರುಬ್ಬುವಾಗಲೂ ಅಷ್ಟೇ ಜಾಸ್ತಿ ನೀರು ಸೇರಿಸ್ಕೊಂಡು ರುಬ್ಬಬೇಡಿ, ಅದು ಟೇಸ್ಟ್ ಇರೋದಿಲ್ಲ. ನೋಡಿ ಮಸಾಲೆ ಈಗ ರೆಡಿ ಆಯಿತು. ಈ ಈ ಗಟ್ಟಿಲಿ ರುಬ್ಕೊಂಬಿಡ್ಬೇಕು. ಕಲ್ಲಲ್ಲಿ ರುಬ್ಬಿದ್ರೆ ಅಂತೂ ಇನ್ನೂ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ನಾನು ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವು, ಹಸಿಮೆಣಸಿನಕಾಯಿ ಹಸಿಮೆಣಸಿನಕಾಯಿ ಮತ್ತು ಕರಿಬೇವನ್ನ ನಾನು ಒಗ್ಗರಣೆಗೆ ಹಾಕೋದಿಲ್ಲ, ಈರುಳ್ಳಿ ಒಂದನ್ನೇ ಹಾಕೋದು. ಮಣ್ಣಿನ ಪಾತ್ರೆ ಇಡ್ತಾ ಇದ್ದೀನಿ ನಾನು. ನಾನಿಲ್ಲಿ ಎರಡು ಚಮಚ ಶುದ್ಧ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತಾ ಇದ್ದೀನಿ. ಮೀನಿಗೆ ಕೊಬ್ಬರಿ ಎಣ್ಣೆ ಯಾವಾಗಲೂ ಸಖತ್ತು ಟೇಸ್ಟ್ ಕೊಡ್ತದೆ, ಫ್ರೈಗಾಗಲಿ ಸಾಂಬಾರಿಗಾಗಲಿ. ನಾನು ಹೆಚ್ಕೊಂಡಿರುವಂತಹ ಅರ್ಧ ಗಡ್ಡೆ ಈರುಳ್ಳಿಯನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕೆಂಪಗಾಗಬೇಕು. ಮಣ್ಣಿನ ಪಾತ್ರೆನ ಅಡುಗೆಗೆ ಬಳಸುವಾಗ ಯಾವುದೇ ಕಾರಣಕ್ಕೂ ಸ್ಟವ್ ಮೇಲೆ ಇಟ್ಕೊಂಡು ನೀವು ಅಡುಗೆ ಮಾಡ್ತೀರಿ ಅಂತಂದರೆ ಜಾಸ್ತಿ ಉರಿ ಇಟ್ಕೊಂಡು ಮಾಡಬೇಡಿ, ಅದು ಒಡೆದೋಗುವ ಚಾನ್ಸಸ್ ಇರ್ತದೆ. ಅದು ಒಂದು ಸಲ ಬಿರುಕು ಬಿಡ್ತು ಅಂತಂದರೆ ಮತ್ತೆ ಅದರಲ್ಲಿ ಸಾರು ಮಾಡೋದಕ್ಕೆ ಅಷ್ಟು ಸರಿ ಬರೋದಿಲ್ಲ, ಸೋರುತ್ತೆ. ತೆಂಗಿನ ಎಣ್ಣೆಯಲ್ಲಿ ಈರುಳ್ಳಿ ಫ್ರೈ ಆಗ್ತಿದ್ರೆ ಆ ಘಮ ಇದೆಯಲ್ಲ, ಒಂದು ಕಿಲೋಮೀಟ್ರ್ ತನಕನೂ ಹೋಗುತ್ತೆ ಬೇಕಾದರೆ, ಅಷ್ಟೂ ಘಮ ಇರ್ತದೆ. ಆರೋಗ್ಯದ ದೃಷ್ಟಿಯಿಂದ ತೆಂಗಿನ ಎಣ್ಣೆ ತುಂಬ ಒಳ್ಳೆಯದು. ಈರುಳ್ಳಿ ಕೆಂಪಗಾಯಿತು. ಈಗ ನಾವು ರುಬ್ಬಿಟ್ಕೊಂಡಿರ್ತೀವಲ್ವ, ಆ ಮಸಾಲೆನ ಎತ್ತಿ ಇದಕ್ಕೆ ಉಯ್ಕೋಬೇಕು. ಅದು ಏಕದಮ್ ನೀರು ಹಾಕಬೇಡಿ, ಅದು ಸ್ವಲ್ಪ ಮಸಾಲೆ ಅದ್ರ ಜೊತೆ ಎಣ್ಣೆ ಈರುಳ್ಳಿ ಜೊತೆ ಸ್ವಲ್ಪ ಹೊಂದ್ಕೋಬೇಕು. ಮತ್ತು ಅದರದ್ದು ಹಸಿ ವಾಸನೆ ಏನಾದರೂ ಇದ್ದರೆ ಹೋಗಬೇಕು. ಸಡನ್ ನೀರು ನೀರು ಮಾಡಬಾರ್ದು ಸಾರನ್ನ, ಇದು ನೋಡ್ಕೊಂಡು ನೋಡ್ಕೊಂಡು ನಾವು ನೀರು ಬೆರೆಸ್ಕೋಬೇಕು. ಜಾಸ್ತಿ ನೀರಾಯಿತು ಅಂತಂದರೆ ಮೀನಿನ ಸಾರಿನ ಟೇಸ್ಟೇ ಹೊರಟೋಗ್ತದೆ. ಹಾಗಾಗಿ ಹದ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಬೆರೆಸ್ಕೋಬೇಕು.
ಮಣ್ಣಿನ ಪಾತ್ರೆಯಲ್ಲಿ ಮಾಡಿರುವಂತಹ ಮೀನಿನ ಸಾರು ನೆಕ್ಸ್ಟ್ ಡೇಗೆ ತುಂಬ ರುಚಿ ಕೊಡ್ತದೆ ಅದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇದು ನಾನು ಉಪಯೋಗಿಸಿರೋದು ಕಾಚಿ ಹುಳಿ ಅಂತ. ಇದು ಕೊಡಗಿನಲ್ಲಿ ಸಿಗ್ತದೆ. ಒಂದು ನೀ ಹುಳಿಯ ನೀರನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಮಾಡಿರುವಂಥದ್ದು. ತುಂಬ ಹುಳಿ ಇರುತ್ತೆ ಇದು. ಮೀನು ಸಾರಿಗೆ ಉಪ್ಪು, ಹುಳಿ, ಖಾರ ಇದು ಮೂರೂ ಮುಂದಕ್ಕಿದ್ರೇ ಟೇಸ್ಟ್ ಕೊಡೋದು. ಈ ಮಸಾಲೆ ಚೆನ್ನಾಗಿ ಕುದೀತಾ ಇದ್ದಾಗ ಅದರದ್ದು ಬಣ್ಣನೂ ಚೇಂಜ್ ಆಗುತ್ತೆ, ಒಂದು ಸ್ವಲ್ಪ ಡಾರ್ಕ್ ಬಣ್ಣಕ್ಕೆ ಬರ್ತದೆ. ಐದು ಹತ್ತು ನಿಮಿಷ ಕುದಿದ ನಂತರ ಈ ನಾವು ವಾಶ್ ಮಾಡಿ ಇಟ್ಕೊಂಡಿರ್ತೀವಲ್ವ ಮೀನನ್ನು ಒಂದೊಂದನ್ನೇ ಹಾಕಬೇಕು, ಏಕ್ದಮ್ ಬಗ್ಗಿಸ್ಬಾರ್ದು, ನೀರೆಲ್ಲ ಇರ್ತದೆ. ಒಂದೊಂದೇ ಮೀನನ್ನು ಹಾಕಿ ಸೌಟು ಹಾಕಬಾರ್ದು. ಸೌಟು ಹಾಕಿದರೆ ಮೀನು ಪುಡಿ ಆಗುವ ಚಾನ್ಸಸ್ ಇರ್ತದೆ. ಮತ್ತು ಈ ಮೀನು ಬೇಗ ಒಂದು ಎರಡು ಕುದಿಗೆಲ್ಲ ಬೇಯ್ಕೊಳ್ಳುತ್ತೆ. ಹಾಗಾಗಿ ಮೀನು ಹಾಕಿದ ನಂತರ ಸೌಟು ಹಾಕಬಾರ್ದು. ಎಲ್ಲ ಲೆವೆಲ್ ಮಾಡಿ ಆ ಮಸಾಲೆ ಎಲ್ಲ ಮೇಲೆ ನಿಂತ್ಕೊಳ್ಳುವಂಗೆ ಮಾಡಿ ಸಣ್ಣ ಉರಿಯಲ್ಲಿ ಒಂದು ಎರಡು ನಿಮಿಷ ಮೂರು ನಿಮಿಷ ಕುದಿಸಿದರೆ ಮೀನಿನ ಸಾರು ರೆಡಿ ಆಗುತ್ತೆ. ಮುಚ್ಚ ಕುದಿಯುವಾಗಲೂ ಅಷ್ಟೇ ಆ ಮುಚ್ಚಳವನ್ನು ಪೂರ್ತಿ ಮುಚ್ಚಬಾರ್ದು, ಮುಕ್ಕಾಲು ಮುಚ್ಚಿಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಮತ್ತು ಪರಿಮಳ. ಅಡಿ ಹಿಡಿಬಾರ್ದು ಅಂತ ಅಂದ್ಕೊಂಡು ಪಾತ್ರೆನ ಎತ್ತಿ ಒಂದು ಸ್ವಲ್ಪ ತಿರುಗಿಸ್ಕೊಂಬಿಡ್ಬೇಕು, ಸೌಟು ಹಾಕಬಾರ್ದು. ಅಲ್ಲಿಗೆ ಮೀನಿನ ಸಾರು ಫೈನಲ್ ಸ್ಟೇಜಿಗೆ ಬಂತು. ಇದಕ್ಕೆ ನಾನು ಲಾಸ್ಟಿಗೆ ಹಾಕೋದೇ ಕರಿಬೇವು ಮತ್ತು ಹಸಿಮೆಣಸಿನಕಾಯಿ. ಅದು ಒಂದು ಒಳ್ಳೆಯ ಫ್ಲೇವರ್ ಕೊಡ್ತದೆ. ಬೇಕಾದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಕುದಿಸು ಸ್ಟವ್ ಆಫ್ ಮಾಡಿದ ಮೇಲೆ ಈ ಕರಿಬೇವು ಮತ್ತು ಹಸಿಮೆಣಸಿನಕಾಯಿನ ಹಾಕಿ ಮುಚ್ಚಿಬಿಡಬೇಕು. ಇದು ಸ್ಟವ್ ಆಫ್ ಮಾಡಿದರೂ ಈ ಸಾರು ಕುದೀತಾ ಇರ್ತದೆ ಮಣ್ಣಿನ ಪಾತ್ರೆಯಲ್ಲಿ, ಮತ್ತು ಒಂದು ಎರಡು ಮೂರು ನಿಮಿಷ ಕುದೀತಾನೆ ಇರ್ತದೆ. ಬನ್ನಿ ಊಟ ಮಾಡೋಣ. ಬಿಸಿ ಬಿಸಿ ಮೀನಿನ ಸಾರು. ಹಾಗೆ ನಾನು ತರುಭೂತ ಇದು ಫ್ರೈ ಮಾಡಿದ್ದೆ. ಎಲ್ಲನೂ ನಿಮಗೆ ಇವತ್ತೇ ಒಂದೇ ದಿನ ಕೊಟ್ಟರೆ ಟೇಸ್ಟ್ ಕನ್ಫ್ಯೂಷನ್ ಆಗುತ್ತೆ. ಸೊ ಅದ್ರದ್ದು ಇನ್ನೊಂದು ದಿನ ರೆಸಿಪಿ ಹಾಕ್ತೀನಿ. ಸೊ ನನ್ನ ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ವೀಕ್ಷಿಸಿದ ನಿಮಗೆ thank you.